Bijapur ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆ ವತಿಯಿಂದ ಇಂದು ನಗರದ ಖೇಡಾ ಕಾಲೇಜ್ ಆವರಣದಲ್ಲಿ 2025-26ನೇ ಸಾಲಿನ ವಿಶ್ವವಿಕಲಚೇತನ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಹಾಯ್, ಹಲೋ, ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ವಿನೋದ್ ಎಂ ಖೇಡ ಅವರು ಮಾತನಾಡಿ, ವಿಕಲಚೇತನರ ಏಳ್ಗೆಗಾಗಿ ಶ್ರಮಿಸುತ್ತಾ ಮುಂದೆ ಸಾಗಬೇಕು ಎಂದು ಕರೆ ನೀಡಿದರು.
ನಮ್ಮ ಬಿಜಾಪುರದಾಗ ನಮ್ಮ ಅಶೋಕ್ ವಾಲಿಕರ್ ಅವರು ಮತ್ತು ಉಮ್ರಾಣಿಯವರು ಕೂಡಿ ಮೊನ್ನೆ ಒಕ್ಕೂಟದ ವತಿಯಿಂದ ಆ ಒಂದು ಕೇಸ್ ಕೂಡ ಮಾಡಿದ್ದಾರೆ. ಅಂದ್ರೆ ನಮ್ಮ ಕಾನೂನು ಹಿಂಗದ, ಅದು ಕೇಸ್ ಮಾಡೇಬೇಕಂತೇಳಿ. ಅದಕ್ಕೆ ನಮ್ಮ ಕಾನೂನಿನ ಬಗ್ಗೆ ಇನ್ನೂ ಹಲವಾರು ಪ್ರೋಗ್ರಾಮ್ಗಳನ್ನು, ನಮ್ಮದು ಉದ್ದೇಶ ಏನದ, ಪ್ರತಿ ರವಿವಾರ ನಮ್ಮ ಸಭೆ ಪ್ರಾರಂಭ ಆಗ್ತದೆ. ಅದು ನಾಲ್ಕ ಮಂದಿ ಇರಲಿ, ಅದು 40 ಮಂದಿ ಇರಲಿ, 400 ಮಂದಿ ಇರಲಿ, ಅದನ್ನು ಮಾಡೋಣ. ಎಲ್ಲರೂ ಈಗ ಹೆಂಗೆ ಬೆಳಕಿಗೆ ಬಂದಿರಿ, ಇನ್ನು ಮುಂದೆ ಬರುವಂಥವ್ರು ಜನನೂ ಕೂಡ ಬೆಳಕಿಗೆ ಬರಲಿ, ಅವರು ಕೂಡ ಒಂದು ಸಂಸ್ಥೆ ಆಗಲಿ, ಸಂಘಟನೆ ಮಾಡಲಿ, ನಾಲ್ಕು ಜನರಲ್ಲಿ ಬರಲಿ, ಬೇರಿಲ್ಲ ಅಂತ ಹೇಳ್ಬಿಟ್ಟು ನನ್ಗೆ ಎರಡು ಮಾತು ಕಳಿಸ್ತೀನಿ. ಜೈ ಹಿಂದ್.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಿವಾನಂದ ರೇಷ್ಮೆ ಅವರು ಮಾತನಾಡಿ, ಅಂಗವಿಕಲರು ತಮ್ಮ ಕಷ್ಟ ದುಃಖಗಳನ್ನು ಬದಿಗೊತ್ತಿ ವಿದ್ಯಾಭ್ಯಾಸದಲ್ಲಿ ಮುನ್ನಡೆದಿದ್ದಾರೆ. ಇಂತಹ ವಿಕಲಚೇತನರಿಗೆ ಸರ್ಕಾರ ಹೆಚ್ಚಿನ ಪ್ರಮಾಣದಲ್ಲಿ ಸೌಲಭ್ಯಗಳನ್ನು ಒದಗಿಸಬೇಕು ಎಂದು ಒತ್ತಾಯಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ವಿಜಯಲಕ್ಷ್ಮಿ ಹಿಪ್ಪರಗಿ, ಸೀತಾ ಲಮಾಣಿ ಹಾಗೂ ವಿಎನ್ ಪಾಟೀಲ್ ಅವರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದರು. ಈ ಸಂದರ್ಭದಲ್ಲಿ ಅಂಬಣ್ಣ ಗುನ್ನಾಪುರ, ಸಂತೋಷ್ ಕಲ್ಗುಡಿ, ರಾಜು ಕುಮಟಗಿ, ರಾಜು ಕಡ್ಲಿಗಿ, ತುಳಸಿ ಕರಸಿ, ಶಂಕರಮ್ಮ ಮಲ್ಲಿಕಾರ್ಜುನ್ ಕರ್ನಲ್, ಬಾಗಪ್ಪ ಹರಿಜನ್, ಕೋರಿ ಮಲ್ಲಿಕಾರ್ಜುನ್ ಬಿರದರ್, ಕಸ್ತೂರಿ ಬೂದಿ ಹಾಳ್ ಸೇರಿದಂತೆ ಅನೇಕ ಗಣ್ಯರು ಹಾಗೂ ವಿಕಲಚೇತನರು ಉಪಸ್ಥಿತರಿದ್ದರು.